ಗೊಲ್ಲಹಳ್ಳಿ ಗ್ರಾಮದ ಸಾರ್ವಜನಿಕರ ಮತ್ತು ಮಾದಿಗ ಸಮುದಾಯಕ್ಕೆ ಸ್ಮಶಾನ ಜಾಗದಿಂದ ತೊಂದರೆಯು ಹೆಚ್ಚಾಗಿದೆ ಎಂದು ಜಂಭವ ಯುವಸೇನಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಸ್ಎಂ ರಮೇಶ್ ಚಕ್ರವರ್ತಿ ಇಂದು ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆ ನಡೆಸಿದರು. ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿ ಬಿಜ್ಜವರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಸ್ಸಿ ಮಾದಿಗ ಜನಾಂಗದವರು ವಾಸಿಸುತ್ತಿದ್ದು, ನಮ್ಮ ಸಮುದಾಯದ ಯಾರಾದರೂ ಮೃತಪಟ್ಟರೆ ಅವರ ಅಂತ್ಯಸಂಸ್ಕಾರ ಮಾಡಲು ಸರ್ವಣಿಯರು ತೊಂದರೆ ನೀಡುತ್ತಿದ್ದಾರೆ. ನಮ್ಮ ಹಲವಾರು ಹೋರಾಟದ ನಂತರ ರಾಜ್ಯ ಸರ್ಕಾರ ನಮ್ಮ ತೊಂದರೆಯನ್ನು ಆಲಿಸಿ ನಮಗೆ ಸರ್ವೆ ನಂಬರ್ 62ರಲ್ಲಿ 1 ಎಕರೆ 4 ಗುಂಟೆ ಜಮೀನು ಇದ್ದು ಸ್ಮಶಾನ ನಿರ್ಮಾಣಕ್ಕಾಗಿ 0.30 ಗುಂಟೆಯನ್ನು ಸರ್ಕಾರವೇ ಗೊಲ್ಲಹಳ್ಳಿ ಗ್ರಾಮಕ್ಕೆ ಕಾಯ್ದಿರಿಸಿದೆ. ಅದರಲ್ಲಿ ಈಗಾಗಲೇ 4 ಅಂತ್ಯ ಸಂಸ್ಕಾರ ಮಾಡಿದ್ದೇವೆ. ಆದರೆ ಆ ಸ್ಮಶಾನದ ಸಮೀಪದಲ್ಲಿರುವ ಸರ್ವಣಿಯರು ನಮಗೆ ಅಂತ್ಯ ಸಂಸ್ಕಾರ ಮಾಡಲು ತೊಂದರೆ ನೀಡುತ್ತಿದ್ದು, ಮೇಲಿನ ಅಧಿಕಾರಿಗಳ ಆದೇಶದ ಮೇರೆಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಮಶಾನಕ್ಕೆ ಭೇಟಿ ನೀಡಿದಾಗ ಅವರ ಕಾರ್ಯ ನಿರ್ವಹಿಸಲು ಸರ್ವಣಿಯರು ಅಡ್ಡಿಪಡಿಸುತ್ತಾರೆ. ಆದ್ದರಿಂದ ಸರ್ಕಾರ ಮಂಜೂರು ಮಾಡಿರುವ ನಮ್ಮ ಹಕ್ಕುಬದ್ಧ ಸ್ಮಶಾನ ಜಾಗವನ್ನು ನಮಗೆ ಯಾವುದೇ ಅಡ್ಡಿ ಇಲ್ಲದೆ ನಮ್ಮ ಜಾಗವನ್ನು ನಮಗೆ ದೊರಕಿಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ಮುನಿರಾಜ್ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಯಾರಾದರೂ ಸತ್ತರೆ ಮಣ್ಣು ಮಾಡಲು ಜಾಗವಿಲ್ಲ. ಸ್ಮಶಾನಕ್ಕೆ ಇರುವ ಜಾಗವನ್ನು ಬಲಾಢ್ಯರು ತೊಂದರೆ ಕೊಡುತ್ತಿದ್ದಾರೆ. ಇದನ್ನು ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸೂಕ್ತ ವಿಚಾರಣೆ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಏನಂತ ಉತ್ತರ ಸಿಕ್ಕಿದೆ ನಿಮಗೆ?
ಈಗ ದೇವನಹಳ್ಳಿ ತಾಲೂಕು ಗೊಲ್ಲಹಳ್ಳಿ ಗ್ರಾಮ ಮಾತ್ರ ಅಲ್ಲ ಸಾಹೇಬ್ರೆ, ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಜಾಂಬ ಯುವಸೇನೆ ವತಿಯಿಂದ ನಮ್ಮ ಪ್ರತಿಭಟನೆ ಇದ್ದೇ ಇರುತ್ತೆ. ಇವತ್ತು ದಿನದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಗೊಲ್ಲಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ಸರಿಸುಮಾರು 2 ವರ್ಷಗಳ ಹಿಂದೆ ಜಾಂಬ ಯುವಸೇನೆ ವತಿಯಿಂದ ಹಲವಾರು ಪ್ರತಿಭಟನೆಗಳು ಮತ್ತು ಸಮಾಲೋಚನಾ ಕಾರ್ಯಕ್ರಮಗಳನ್ನ ಪಾಲ್ಗೊಂಡು ಜಾಂಬ ಯುವಸೇನೆ ವತಿಯಿಂದ ಆ ಒಂದು ಗ್ರಾಮದಲ್ಲಿ ಸರ್ವೆ ನಂಬರ್ 63ರಲ್ಲಿ 1 ಎಕರೆ 4 ಗುಂಟೆ ಜಮೀನಿದ್ದು 30 ಗುಂಟೆ ಜಮೀನು ಮಶಾಣಕ್ಕಾಗಿ, ಸಾರ್ವಜನಿಕ ಮಶಾಣಕ್ಕಾಗಿ ಕಾಯ್ದಿರಿಸಲಾಗಿತ್ತು. ಅದು ಮೆಟಿಷನ್ನು ಪಾಣಿ ಆಗಿರ್ಬೋದು ಎಲ್ಲನೂ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ವಿ. ಪಕ್ಕದಲ್ಲಿ ಇನ್ನ 14 ಗುಂಟೆ ಜಮೀನಿತ್ತು. ಆ 14 ಗುಂಟೆ ಜಮೀನ ಸರ್ಕಾರ ಸ್ವಾಧೀನಕ್ಕೆ ತಗೊಂಡು ಸರ್ಕಾರ ಸಾರ್ವಜನಿಕರಿಗೆ ಯಾವುದಾದ್ರೂ ಅನುಕೂಲ ಆಗಬೇಕಾಗಿದ್ರೆ ಅಂತ ಒಂದು ಕಾರ್ಯಕ್ಕೆ ಅದನ್ನು ಬಳಸ್ಕೋಬೇಕು. ಅಲ್ಲದೆ ಸವಣಿಯರು ಅಲ್ಲಿನ ಸುತ್ತಮುತ್ತಲು ಇರುವಂತಹ ಸವಣಿಯರು 14 ಗುಂಟೆ ಜಮೀನನ್ನು ಕಬಳಿಸಿದ್ದ ಅಲ್ಲದೆ ಈ 30 ಗುಂಟೆ ಜಮೀನು ಏನು ಸಾರ್ವಜನಿಕ ಮಶಾಣಕ್ಕಾಗಿ ಕಾಯ್ದಿರ್ತಿದೆ, ಆ ಜಮೀನು ಕೂಡ ನಮಗೆ ಬೇಕು ಅಂತಂದು.
ಜೈ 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 ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕಡೆನೂ ಸ್ಮಶಾನ ಜಾಗದ ವಿಚಾರವಾಗಿ
ಈಗ ಇಲ್ಲಿ ಏನು ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಗೊಲ್ಲಹಳ್ಳಿ ಗ್ರಾಮದಲ್ಲಿ ನಡೆಯತಕ್ಕಂಥದ್ದು ಪ್ರಕರಣ ಇಡೀ ಗ್ರಾಮಗಳಲ್ಲಿ ನಡೀತದೆ. ನಮ್ಮ ದಲಿತ ಸಮುದಾಯಗಳು ಒಳಮಾದಿಗಳಂತ ಏನಿದ್ದೀವೋ ನಮ್ಗೆ ಎಲ್ಲಿಂದ ಎಲ್ಲಕ್ಕೂ ಅನ್ಯಾಯನ ಆಗ್ತೈತೆ. ಆದ್ದರಿಂದ ಈ ರೀತಿ ಪ್ರತಿಭಟನೆ ಮಾಡಿ ನಾವು ಹಿಂಗೆ ನ್ಯಾಯ ಒದಗಿಸ್ಬೇಕೇ ವಿನಃ ನಮ್ಮ ಕವದಾಗ ಅವ್ರಿಗೆ ಎಲ್ಲಿ ಕೊಡೋದು ಇಲ್ಲ ಸರ್.
ಈಗ ಯಾವ ರೀತಿ ನೀವು
ಈಗ DC ಸಾಹೇಬ್ರು ಹೇಳವ್ರೆ ನಿಮ್ಮ ಖಾತೆ ಐತೆ ಹೋಗು ಅಂತ. ಅವ್ರಿಗೆ ಯಾರಿಗೋ ತಹಸೀಲ್ದಾರ್ಗೂ ಫೋನ್ ಮಾಡಿ ಅವ್ರಿಗೆ ಮಾಡಿಕೊಡಿ ಅಂತವ್ರೆ. ಅದನ್ನೇನೈತೋ ಸ್ಟೇ ವೆಕೇಟ್ ನಾವೇ ಮಾಡಿಸ್ಬಿಟ್ಟು ನಿಮ್ಗೆ ಅನುಕೂಲ ಆಗಂಗೆ ಮಾಡಿಕೊಡ್ತೀವಿ ಅಂತ.